ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ಸಿಹಿ ಕುಂಬಳಕಾಯಿ ಕಡುಬು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದನ್ನು ಸಿಹಿ ಕುಂಬಳಕಾಯಿ ಅಂತ ಕರಿತೀವಿ. ಮಲೆನಾಡಲ್ಲೆಲ್ಲ ಇದನ್ನು ಚಿನ್ನಿಕಾಯಿ ಅಂತ ಕೂಡ ಕರೀತಾರೆ. ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಸಿಹಿ ಕುಂಬಳಕಾಯಿ ಒಂದು, ಬೆಲ್ಲ, ಗೋಧಿ ರವೆ, ಒಣಕೊಬ್ಬರಿ, 4-5 ಯಾಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಅರಿಶಿಣದ ಎಲೆ ಕೂಡ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಅರಿಶಿಣದ ಎಲೆ ಮತ್ತು ಬಾಳೆದೆಲೆ ಕೂಡ ಬೇಕು. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ಸಿಹಿ ಕುಂಬಳಕಾಯಿ, ಬೆಲ್ಲ, ಗೋಧಿ ರವೆ, ಒಣಕೊಬ್ಬರಿ, ಯಾಲಕ್ಕಿ ಇಷ್ಟು ನಾನು ತೊಗೊಂಡಿದ್ದೀನಿ. ಅರಿಶಿಣದ ಎಲೆ ಮತ್ತು ಬಾಳೆದೆಲೆ ಕೂಡ ಬೇಕಾಗುತ್ತೆ. ಈಗ ಕುಂಬಳಕಾಯಿ ಹೆಚ್ಕೊಂಬಿಡೋಣ ನಾವು. ಸ್ವಲ್ಪ ಗಟ್ಟಿ ಇರುತ್ತೆ, ಹುಷಾರಾಗಿ ಹೆಚ್ಕೋಬೇಕು ಇದು. ನೋಡಿ ಈ ಥರ ನಾನು ಹೆಚ್ಕೊಂಡಿದ್ದೀನಿ. ಇದು ಹೆಚ್ಚಿದಾಗಿದೆ. ಈಗ ಇದು ಬೀಜ ಕೂಡ ನಾನು ತೆಗೆದಿಟ್ಟಿದ್ದೀನಿ. ಇದು ಬೀಜ ಚೆನ್ನಾಗಿ ತೊಳೆದ್ಬಿಟ್ಟು ಹುರ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಈ ಥರ ಹೋಳು ಮಾಡಿಟ್ಟಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ತುರಿಯೋಕ್ಕೆ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಗೋಧಿ ರವೆ ಹುರ್ಕೊಂಬಿಡೋಣ. ಗೋಧಿ ರವೆ ಇಲ್ಲ ಅಂದರೆ ಅಕ್ಕಿ ರವೆನಾರೇ ತಗೊಳ್ಳಿ. ನಾನು ಗೋಧಿ ರವೆ ತೊಗೊಂಡಿದ್ದೀನಿ. ಈಗ ಸಣ್ಣ ಉರಿಯಲ್ಲಿ ಹುರ್ಕೋಬೇಕಿದು. ಇದು ಈಗ ಹುರಿದಿದ್ದಾಗಿದೆ. ಈಗ ಕುಂಬಳಕಾಯಿ ಎಲ್ಲ ಚೆನ್ನಾಗಿ ತುರ್ಕೊಂಬಿಡೋಣ. ಹಾಗೆ ಎಲೆ ಕೂಡ ಕಟ್ ಮಾಡಿ ಇಟ್ಕೊಂಬಿಡೋಣ. ಅರಿಶಿಣದ ಎಲೆ, ಬಾಳೆದೆಲೆ ಎಲ್ಲ. ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಕೂಡ ತುರಿದಿದ್ದಾಗಿದೆ ಈಗ ಕುಂಬಳಕಾಯಿ ಎಲ್ಲ. ಅರಿಶಿಣದ ಎಲೆ ಈ ಥರ ನಾನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ನಾನು ಅಳತೆ ತೋರಿಸ್ತಾ ಇದ್ದೀನಿ ಎಷ್ಟೆಷ್ಟು ಹಾಕಬೇಕಂತ. ಈ ಲೋಟದಲ್ಲಿ ಒಂದು ಲೋಟ ನಾನು ಗೋಧಿ ರವೆ ತೊಗೊಂಡಿದ್ದೀನಿ. ಆಗಲೇ ನಾನು ಗೋಧಿ ರವೆ ಹುರಿದಿದ್ದು ನೋಡಿದ್ರಲ್ವ, ಅದೇ ಲೋಟದಲ್ಲಿ 2 ಲೋಟ ಸಿಹಿ ಕುಂಬಳಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ.
ಈಗ ಇನ್ನೊಂದು ಲೋಟ ಕೂಡ ಹಾಕೋಣ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, 1 ಲೋಟ ಗೋಧಿ ರವೆ, 2 ಲೋಟ ಸಿಹಿ ಕುಂಬಳಕಾಯಿ ತುರಿ ಮತ್ತು ಒಣಕೊಬ್ಬರಿ. ಒಣಕೊಬ್ಬರಿ ಸ್ವಲ್ಪ ಹಾಕಿದರೆ ಸಾಕು. ನಾವು ಯಾವ ಅಳತೆಯಲ್ಲಿ ಗೋಧಿ ರವೆ ಮತ್ತು ಕುಂಬಳಕಾಯಿ ತೊಗೊಂಡಿದ್ವಲ್ಲ, ಅದೇ ಲೋಟದಲ್ಲಿ ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಸಣ್ಣಕ್ಕೆ ಕುಟ್ಟಿರಬೇಕು. 1 ಲೋಟ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಯಾಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಯಾಲಕ್ಕಿ ಪುಡಿ ಹಾಕೋಣ. ಈಗ ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಚೆನ್ನಾಗಿ ಬೆರಿಬೇಕದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗೆ, ಯಾಕಂದರೆ ಒಂದೊಂದು ಕಡೆ ಬೆಲ್ಲ ಗಟ್ಟಿ ಇರುತ್ತೆ, ಆವಾಗ ನಾವು ಕೈಯಲ್ಲೇ ಪುಡಿ ಮಾಡ್ಕೋಬೋದು. ಈ ಥರ ಬಿಲ್ಲೆ ಮಾಡ್ಕೋಬೇಕು. ಭಾಳ ಹೊತ್ತು ಬಿಡೋಕ್ಕೆ ಹೋಗ್ಬೇಡ್ರಿ ಕಲಸಿದ ತಕ್ಷಣ, ಯಾಕಂದರೆ ನೀರು ಹೊಡ್ಕೊಂಬಿಡುತ್ತದು. ಈಗ ಬಾಳೆದೆಲೆಯಲ್ಲಿ ಇದನ್ನು ಇಡಬೇಕು. ಫಸ್ಟು ಅರಿಶಿನದೆಲೆ ನಾನು ಆಗಲೇ ಕಟ್ ಮಾಡ್ಕೊಂಡು ತೋರಿಸಿದ್ನಲ್ವಾ, ಬಾಳೆದೆಲೆ ಮೇಲೆ ಅರಿಶಿನದೆಲೆ ಇಟ್ಬಿಟ್ಟು ಈಗ ಈ ಕುಂಬಳಕಾಯಿ ಎಲ್ಲ ನಾವು ಮಿಕ್ಸ್ ಮಾಡಿದ್ವಲ್ಲ, ಅದೆಲ್ಲ ಈಗ ಬಾಳೆದೆಲೆಯಲ್ಲಿ ಇಟ್ಬಿಟ್ಟು ಮೇಲೆ ಇನ್ನೂ ಸ್ವಲ್ಪ ಅರಿಶಿನದೆಲೆ ಹಾಕಿ ಮಡ್ಚ್ಬೇಕು ಈ ಥರ. ನೋಡಿ, ಈ ಥರ. ಇನ್ನೊಂದು ಮಾಡ್ಕೊಳ್ಳೋಣ ಅದೇ ಥರ. ಇದಕ್ಕೆ ಚಿನ್ನಿಕಾಯಿ ಕಡುಬು ಅಂತ ಕೂಡ ಕರೀತಾರೆ, ಸಿಹಿ ಕುಂಬಳಕಾಯಿ ಕಡುಬು ಅಂತ ಕೂಡ ಕರೀತಾರೆ. ಇದರಲ್ಲಿ ಅರಿಶಿನದ ಎಲೆಯಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಅದು ಘಮ ತುಂಬ ಚೆನ್ನಾಗಿರುತ್ತೆ. ಅರಿಶಿನದ ಎಲೆ ಘಮ ಬಿಟ್ಕೊಳ್ಳುತ್ತಲ್ಲ, ಅದು ಇನ್ನೂ ರುಚಿಯಾಗಿರುತ್ತೆ ಈ ಕಡುಬು. ನೋಡಿ, ಈ ಥರ ಎಲ್ಲ ಮಡಚಿ ಇಡಬೇಕು. ಬಾಳೆದೆಲೆ ಅರಿಶಿನದ ಎಲೆಯಲ್ಲೆಲ್ಲ ಈ ರೀತಿ ತುರಿದಿದ್ದು ಮಿಕ್ಸ್ ಮಾಡಿದ್ದೆಲ್ಲ ಇಟ್ಕೊಂಡಿರ್ತೀವಲ್ಲ, ಅದೆಲ್ಲ ಈ ರೀತಿಯಾಗಿ ಬಾಳೆದೆಲೆಯಲ್ಲಿ ಮಡಚಿಡಬೇಕು. ಇದು 2 ದಿನ ಕೂಡ ಇಟ್ಕೊಂಡು ನಾವು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಮರ್ಚಿಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಇದನ್ನು ಇಟ್ಟು ಬೇಯಿಸ್ಬಿಡೋಣ. ಈ ರೀತಿ ಪಾತ್ರೆ ಕುಕ್ಕರ್ ಇಲ್ಲ ಅಂದರೆ ಇಡ್ಲಿ ಕುಕ್ಕರಲ್ಲಾದರೂ ನಾವು ಈ ಥರ ಬೇಯಿಸ್ಕೋಬೋದು, ಒಂದೊಂದೇ ಇಟ್ಬಿಟ್ಟು. ನೋಡಿ, ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಬೇಯಿಸೋಣ. ಇದು ಒಂದೆರಡು ಕೂಗು ಆಗಿದ್ರೆ ಸಾಕು.
ಈಗ ಮುಚ್ಚಳ ಮುಚ್ಚೋಣ ಇದಕ್ಕೀಗ. ಈಗ ಇದು ಬೆಂದಿದೆ ಅನಿಸುತ್ತೆ. ನಾನು 2 ಕೂಗು ಕೂಗ್ಸಿದ್ದೀನಿ, ಚೆನ್ನಾಗಿ ಬೆಂದಿದೆ ಇದು. ನಾವು ಈ ಸಿಹಿ ಕುಂಬಳಕಾಯಿ ಸಿಕ್ಕಾಗ ಈ ರೀತಿ ಕಡುಬುನಾರು ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು, ಪಾಯಸ, ಆಮೇಲೆ ಇದರಲ್ಲಿ ಕೋವಾ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತುರಿದು ಹಲ್ವಾ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಇದ್ಮೇಲೆ ಅರಿಶಿಣದೆಲ್ಲ ಇಟ್ಟಿದ್ನಲ್ಲ, ಅದು ತೆಗೆದ್ಬಿಡೋಣ. ನಾನು ಮೊನ್ನೆ ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇದನ್ನು ತುಪ್ಪ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ಕಾಯಿ ಹಾಲು ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಇದು. ಇನ್ನು ಇವತ್ತು ಮಾಡಿ ಮಾರನೇ ದಿನ ತಿಂದರೆ ಇನ್ನೂ ತುಂಬ ರುಚಿಯಾಗಿರುತ್ತೆ ಇದು. ನೋಡಿ ಕುಂಬಳಕಾಯಿ ಕಡುಬು ರೆಡಿಯಾಗಿದೆ ತಿನ್ನೋದಕ್ಕೀಗ. ಸ್ನೇಹಿತರೆ, ಈ ವಿಡಿಯೋ ನೀವು ನೋಡ್ತಾ ಇದ್ದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ, ಲೈಕ್ ಮಾಡಿ. ನೋಡಿ ರೆಡಿಯಾಗಿದೆ ಕುಂಬಳಕಾಯಿ ಕಡುಬು. ಎಲ್ಲರಿಗೂ ನಮಸ್ಕಾರ.